सेवालाल महाराज की, सेवालाल महाराज की, मर्यामा याडी की। सज्जनी जय सेवालाल। घणा खुशी री आज आपण बन्नी तांडे माई आपण से गुरु हिरियर नायक डाव कारभारी सिद्धि फाळन, ಮೊದಲನೇದಾಗಿ बन्नी तांडे माई मन सन्मान कर घणा खुशी है की सर नु आमचं घणा खुशी है की वड्डर सर घणा मारतो पाच ನಮ್ಮ ಗುರುಗಳ್ರಿ ಇವ್ರ, ವಡ್ಡರ್ ಸರ್, ರಾಠೋಡ್ ಸರ್ ಅಂತೇಳಿ. ಅವಾಗ ನಾನು 5ನೇ ಕ್ಲಾಸ್, 1ರಿಂದ 5ನೇ ಮಟ್ಟ ಕಲ್ತೀನಿ. ಆದ್ರೆ ವಡ್ಡರ್ ಸರ್ ಜಗ್ ಹೊಡೆದಾರೆ ನನಗೆ. ಇವ್ರು ಹೊಡ್ತಕ್ಕ ಅರ್ಧಂಬರ್ಧ ಸಾಲಿ ಬಿಟ್ಟಿನಿ. ಆದ್ರ ರಾಠೋಡ್ ಸರ್, ನಾನು ಈಗ ಇಷ್ಟೆಲ್ಲ ಹಾಡು ಹೇಳಿ ಕಾರ್ಯಕ್ರಮ ಮಾಡ್ತೀನಂದ್ರ ಅವ್ರ ಆಶೀರ್ವಾದದಿಂದ. ಯಾಕಂದ್ರ ಅವರು ಪ್ರತಿಭಾ ಕಾರಂಜಿಯಲ್ಲಿ ಎಲ್ಲದರಲ್ಲಿ ನಮ್ಮನ್ನ ಭಾಗವಹಿಸ್ತಿದ್ರು. ಹಾಡು ಚೆನ್ನಾಗಿ ಹಾಡ್ತಿ ಅಂತೇಳಿ ಎಲ್ಲ ಹೇಳಿ ನಮ್ಮನ್ನ ಬಹಳ 5ನೇ ಕ್ಲಾಸ್ನಿಂದ ನಾವು ಅವಾಗಿನಿಂದ ಅಲ್ಲಿ ಇಲ್ಲಿ ಪ್ರತಿಭಾ ಕಾರಂಜಿ ಕರ್ಕೊಂಡು ಹೋಗಿ ನಮಗ ಈ ಮೆಟ್ಟಿಗೆ ತಂದ ನಿಲ್ಸ್ಯಾರ. ಅವರಿಗೆ ತುಂಬ ಹೃದಯ ಧನ್ಯವಾದಗಳು ಸರ್. ಬಹಳ ಖುಷಿ ಆಗತೈತಿ. ಬೆಳಗಿಂದ ಎಷ್ಟು ಗಂಟೆಗೆ? 10 ಗಂಟೆಗೆ.
ಎಲ್ಲ ಅಭಿಮಾನಿಗಳಿಗೆ.
10 ಗಂಟೆಯಿಂದ ಸಾವನೂರು ಇಡೀ ತಿರುಗಾಡಿಸಿದ್ರು. ಹೊಟ್ಟೆ ಕೂಳಿಲ್ಲ, ಏನಿಲ್ಲ, ಹೊಟ್ಟೆ ಜಗ್ಗಿಸ್ತೈತಿ. ಎಲ್ಲ ನಿಮ್ಮ ಪ್ರೀತಿ ಆಶೀರ್ವಾದ ಹಂಗೆ ಇರ್ಲಿ ರೀ. ಎಲ್ಲ ಇಡೀ ಕರ್ನಾಟಕದ ಜನತೆ ನನ್ನ ವೋಟ್ ಮಾಡಿ ಗೆಲ್ಲಿಸಿದ್ದಕ್ಕೆ ನಿಮಗೆ ತುಂಬ ಹೃದಯ ಧನ್ಯವಾದಗಳು. ಪಾಪ ಇವರು ಕ್ಯಾಮ್ರಾಮ್ಯಾನ್ ಎಲ್ಲ ಬೆನ್ನ ಹತ್ತಿ ಹತ್ತಿ ಅವರು ಊಟ ಮಾಡಿಲ್ಲ. ಎಲ್ಲರೂ ನಿಮ್ಮ ಪ್ರೀತಿ ಅಭಿಮಾನ ಹಂಗೆ ಇರ್ಲಿ ರೀ. ಏನಾರು ಅಪ್ಪಿ ತಪ್ಪಿ ಆದಲ್ಲಿ ಹೊಟ್ಟೆ ಹಾಕೊಂಡ್ಬಿಡ್ರಿ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ರುಚಿನೂ ಜಗ್ ಬಂದೈತಿ, ಬೆಳಿಗ್ಗೆ ಹೋದವ ಇನ್ನೂ ಹಾಡ್ತೀನಿ. ಜಗ್ ಬಂದೈತಿ, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ಹಾಡ್ತೀನಿ.
ನಮಗದ ಇಷ್ಟ.
ದೇಖೋ ರೆ, देखो रे, देखो रे, सेवालालेरी गुडी। देखो रे, देखो रे, देखो रे, सेवालालेरी गुडी। गुडी माई भायन खलरी धोळ पागडी। गुडी माई भायन खलरी धोळ पागडी। सेवालालेर कटला चढगो याडी।
ದಾವೇವಡಿ ಗಟಲಾ ಪರ ಭಾಯನ ಗುಡಿ, ಜಮಣೇವಡಿ ಗಟಲಾ ಪರ ಮರಿಯಾ ಯಾಡಿ, ಜಮಣೇವಡಿ ಗಟಲಾ ಪರ ಮರಿಯಾ ಯಾಡಿ, ಗುಡಿ ಮಾಯಿ ಭಾಯನ ಕಲರ ಧೋಳ ಪಾಗಡಿ, देखो रे देखो रे देखो रे सेवालालेरी गुडी, देखो रे देखो रे देखो रे सेवालालेरी गुडी, गुडी माई भायन कलरी धोळ पागडी, गुडी माई भायन कलरी धोळ पागडी, गुडी माई भायन कलरी धोळ पागडी। Thank you, ಧನ್ಯವಾದಗಳು. सेवालाल महाराज की, सेवालाल महाराज की, मरियम्मा याडी की। सज्जनी जय सेवालाल। घणा खुशी री आज आपण बन्नी तांडे में आपण से गुरु हिरियर नायक डाव कारभारी सिद्धि फाळन ಮೊದಲನೇದಾಗಿ ಬಡ್ನಿ ತಾಂಡೆ ಮನ್ನ ಸನ್ಮಾನ ಕರ್ घणा खुशी की। ಸರ್ ನು आमचं घणा खुशी की वोटर सर घणा मारलो पाच ನಮ್ಮ ಗುರುಗಳ್ರಿ ಇವ್ರ ವಡ್ಡರ್ ಸರ್, ರಾಠೋಡ್ ಸರ್ ಅಂತೇಳಿ. ಅವಾಗ ನಾನು 5ನೇ ಕ್ಲಾಸ್ 1ರಿಂದ 5ನೇ ಮಟ್ಟ ಕಲ್ತೀನಿ. ಆದ್ರೆ ವಡ್ಡರ್ ಸರ್ ಜಗ್ ಹೊಡೆದಾರೆ ನನಗೆ. ಇವ್ರು ಹೊರ್ತಕ ಅರ್ಧಂಬರ್ಧ ಸಾಲಿ ಬಿಟ್ಟಿನಿ. ಆದ್ರ ರಾಠೋಡ್ ಸರ್ ನಾನು ಈಗ ಇಷ್ಟೆಲ್ಲ ಹಾಡು ಹೇಳಿ ಕಾರ್ಯಕ್ರಮ ಮಾಡ್ತೀನಂದ್ರ ಅವ್ರ ಆಶೀರ್ವಾದದಿಂದ. ಯಾಕಂದ್ರ ಅವರು ಪ್ರತಿಭಾ ಕಾರಂಜಿಯಲ್ಲಿ ಎಲ್ಲದರಲ್ಲಿ ನಮ್ಮನ್ನ ಭಾಗವಹಿಸ್ತಿದ್ರು. ಹಾಡು ಚೆನ್ನಾಗಿ ಹಾಡ್ತಿ ಅಂತೇಳಿ ಎಲ್ಲ ಹೇಳಿ ನಮ್ಮನ್ನ ಬಹಳ 5ನೇ ಕ್ಲಾಸ್ನಿಂದ ನಾವು ಅವಾಗಿನಿಂದ ಅಲ್ಲಿ ಇಲ್ಲಿ ಪ್ರತಿಭಾ ಕಾರಂಜಿ ಕರ್ಕೊಂಡು ಹೋಗಿ ನಮಗ ಈ ಮೆಟ್ಟಿಗೆ ತಂದ ನಿಲ್ಸ್ಯಾರ. ಅವರಿಗೆ ತುಂಬ ಹೃದಯ ಧನ್ಯವಾದಗಳು ಸರ್. ಬಹಳ ಖುಷಿ ಆಗತೈತಿ. ಬೆಳಗಿಂದ ಎಷ್ಟು ಗಂಟೆಗೆ? 10 ಗಂಟೆಗೆ
ಎಲ್ಲ ಅಭಿಮಾನಿಗಳಿಗೆ.
10 ಗಂಟೆಯಿಂದ ಸವಣೂರು ಇಡೀ ತಿರುಗಾಡಿಸಿದ್ರು. ಹೊಟ್ಟೆ ಕೂಳಿಲ್ಲ, ಏನಿಲ್ಲ, ಹೊಟ್ಟೆ ಜಗ್ಗಿಸ್ತೈತಿ. ಎಲ್ಲ ನಿಮ್ಮ ಪ್ರೀತಿ ಆಶೀರ್ವಾದ ಹಂಗೆ ಇರ್ಲಿ ರೀ. ಎಲ್ಲ ಇಡೀ ಕರ್ನಾಟಕದ ಜನತೆ ನನ್ನ ವೋಟ್ ಮಾಡಿ ಗೆಲ್ಲಿಸಿದ್ದಕ್ಕೆ ನಿಮಗೆ ತುಂಬ ಹೃದಯ ಧನ್ಯವಾದಗಳು. ಪಾಪ ಇವರು ಕ್ಯಾಮ್ರಾಮ್ಯಾನ್ ಎಲ್ಲ ಬೆನ್ನ ಹತ್ತಿ ಹತ್ತಿ ಅವರು ಊಟ ಮಾಡಿಲ್ಲ. ಎಲ್ಲರೂ ನಿಮ್ಮ ಪ್ರೀತಿ ಅಭಿಮಾನ ಹಂಗೆ ಇರ್ಲಿ ರೀ. ಏನಾರು ಅಪ್ಪಿ ತಪ್ಪಿ ಆದಲ್ಲಿ ಹೊಟ್ಟೆ ಹಾಕೊಂಡ್ಬಿಡ್ರಿ.
ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನನಗೆ ರುಚಿನೂ ಜಗ್ಗ ಬಂದೈತಿ, ಬೆಳಿಗ್ಗೆ ಓದವ ಇನ್ನೂ ಓದಿಲ್ಲ, ಹಾಡ್ತೀನಿ. ಜಗ್ಗ ಬಂದೈತಿ, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡ್ರಿ. ಹಾಡ್ತೀನಿ.
ನಮಗದ ಇಷ್ಟ.
ದೇಕೋರೆ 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 ಸೇವಾಲಾಲೇರಿ ಗುಡಿ, ದೇಕೋರೆ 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 ಸೇವಾಲಾಲೇರಿ ಗುಡಿ, ಗುಡಿ ಮಾಯಿ ಭಾಯನ ಕಲರಿ ಧೋಳ ಪಾಗಡಿ, ಗುಡಿ ಮಾಯಿ ಭಾಯನ ಕಲರಿ ಧೋಳ ಪಾಗಡಿ, ಸೇವಾಲಾಲನ ಕಟ್ಟಲ ಚಡಲು ಯಾಡಿ, ದಾವೆ ವಡಿ ಗಟಲ ಪರ ಭಾಯನ ಗುಡಿ, ಜಮಣೆ ವಡಿ ಗಟಲ ಪರ ಮರಿಯಾ ಯಾಡಿ, ಜಮಣೆ ವಡಿ ಗಟಲ ಪರ ಮರಿಯಾ ಯಾಡಿ, ಗುಡಿ ಮಾಯಿ ಭಾಯನ ಕಲರ ಧೋಳ ಪಾಗಡಿ, ದೆಕ್ಕೊರೆ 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 ಸೇವಾಲಾಲೇರಿ ಗುಡಿ, ದೆಕ್ಕೊರೆ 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 ಸೇವಾಲಾಲೇರಿ ಗುಡಿ, ಗುಡಿ ಮಾಯಿ ಭಾಯನ ಕಲರಿ ಧೋಳ ಪಾಗಡಿ, ಗುಡಿ ಮಾಯಿ ಭಾಯನ ಕಲರಿ ಧೋಳ ಪಾಗಡಿ, ಗುಡಿ ಮಾಯಿ ಭಾಯನ ಕಲರಿ ಧೋಳ ಪಾಗಡಿ. Thank you, ಧನ್ಯವಾದಗಳು.
ಕನ್ನಡ ಹಾಡು ಒಂದು.